ರಾಜ್ಯ ರಾಜಕೀಯದಲ್ಲಿ ಮುನಿರತ್ನ ಆಡಿಯೋ ಸಂಚಲನ. ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಆಡಿಯೋ ಸಂಚಲನ. ಮುನಿರತ್ನ ಮಾತು ಬಿಜೆಪಿಗೆ ಮುಜುಗರ, ಕೈಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಖಾಕಿ ಕಸ್ಟಡಿಯಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ವಿಲವಿಲ ಅಂತ ಇದ್ದಾರೆ. ಅದೊಂದು ಆಡಿಯೋ ರಾಜ್ಯ ರಾಜಕೀಯದಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ. ಪೊಲೀಸ್ ಠಾಣೆಯಲ್ಲಿ ಎರಡು ರಾತ್ರಿಗಳನ್ನ ಕಳೆದಿರುವ ಬಿಜೆಪಿ ಶಾಸಕ ಮುನಿರತ್ನ ಖಾಕಿ ಪ್ರಶ್ನೆಗಳಿಗೆ ಕಂಗಾಲಾಗಿದ್ದಾರೆ. ಇನ್ನು ಎರಡು ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು ಹಲವು ಸೆಕ್ಷನ್ಗಳನ್ನ ಹಾಕಿದ್ದು ಮಾಜಿ ಸಚಿವನಿಗೆ ಸಂಕಷ್ಟ ಎದುರಾಗಿದೆ.
ಒಬ್ಬ ಗೌಡ ಆಗಿ ವಾಪಸ್ ಆಗ್ತೀಯ? ಏ ಐದು ವರ್ಷ ಎಮ್ ಎಲ್ ಎ ಕಣೋ, ಅಲಾಮ್ಕೋರ್ ನನ್ನ ಮಗನೇ, ನೀನು ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ.
ಜಾತಿ ನಿಂದನೆ ಪ್ರಕರಣದಲ್ಲಿ ಬಿಜೆಪಿ ಶಾಸಕ ಮುನಿರತ್ನಗೆ ಸಂಕಷ್ಟ. ತನಿಖಾಧಿಕಾರಿಯಿಂದ ಸಾಲು ಸಾಲು ಪ್ರಶ್ನೆ, ಮುನಿರತ್ನ ವಿಲವಿಲ. ಜೀವ ಬೆದರಿಕೆ, ಜಾತಿ ನಿಂದನೆ ಪ್ರಕರಣದಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೊನ್ನೆ ಕೋಲಾರದ ಬಳಿ ಮಾಜಿ ಸಚಿವರನ್ನ ಬಂಧಿಸಿದ ಪೊಲೀಸರು ಎರಡು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಸದ್ಯ ಅಶೋಕ್ ನಗರ ಠಾಣೆಯಲ್ಲಿ ಎರಡು ರಾತ್ರಿಗಳನ್ನ ಕಳೆದಿರೋ ಮಾಜಿ ಸಚಿವ ಮುನಿರತ್ನಗೆ ತನಿಖಾಧಿಕಾರಿ ಶೇಷಾದ್ರಿಪುರಂ ಎಸಿಪಿ ಪ್ರಕಾಶ್ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಜೀವ ಬೆದರಿಕೆ ಹಾಕಿದ್ದು ನಿಜಾನ? ಯಾವ ವಿಚಾರಕ್ಕೆ ನೀವು ಬೆದರಿಕೆ ಹಾಕಿದ್ದು? ಯಾವಾಗ ರೆಕಾರ್ಡ್ ಮಾಡಿದ ಆಡಿಯೋ? ಎಷ್ಟು ವರ್ಷದಿಂದ ದೂರುದಾರ ಪರಿಚಯ? ಆಡಿಯೋ ಬಹಿರಂಗ ಆಗುವ ಮುನ್ನ ದೂರುದಾರರು ನಿಮ್ಮನ್ನ ಸಂಪರ್ಕಿಸಿದ್ರ ಅಂತೆಲ್ಲ ಪೊಲೀಸರು ಮುನಿರತ್ನರನ್ನ ಪ್ರಶ್ನಿಸಿದ್ದಾರೆ. ಇನ್ನು ದೂರುದಾರ ಹಾಗೂ ನಿಮಗೆ ಹೇಗೆ ಪರಿಚಯ ಅಂತ ಮುನಿರತ್ನರನ್ನ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಇದ್ರ ಜೊತೆಗೆ ನಿಮ್ಮ ನಡುವೆ ಏನಾದ್ರೂ ವ್ಯವಹಾರ ಆಗಿತ್ತಾ? ಇಬ್ಬರ ನಡುವೆ ಫೋನ್ ಸಂಪರ್ಕ ಇತ್ತಾ? ಕೊನೆಯ ಸಲ ಭೇಟಿಯಾಗಿದ್ದು ಯಾವಾಗ? ಹೀಗೆ ಮುನಿರತ್ನಗೆ ತನಿಖಾಧಿಕಾರಿ ಹತ್ತು ಹಲವು ಪ್ರಶ್ನೆಗಳನ್ನ ಕೇಳಿ ವಿಚಾರಣೆ ನಡೆಸಿದ್ದಾರೆ. ಎರಡು ಕೇಸ್ನಲ್ಲಿ ಪೊಲೀಸರು ಹಾಕಿರೋ ಸೆಕ್ಷನ್ಗಳು ಯಾವುವು? ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಎರಡು ಎಫ್ಐಆರ್ ದಾಖಲಾಗಿವೆ. ಹಲವು ಸೆಕ್ಷನ್ಗಳಲ್ಲಿ ದೂರು ದಾಖಲಿಸಲಾಗಿದೆ. ಮುನಿರತ್ನ ವಿರುದ್ಧ ಮಾಜಿ ಕಾರ್ಪೊರೇಟರ್ ದೂರುದಾರ ವೇಲು ನಾಯ್ಕರ್ ನೀಡಿರುವ ದೂರಿನ ಸೆಕ್ಷನ್ಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ, ಜಾತಿ ನಿಂದನೆ ಆರೋಪದಲ್ಲಿ Velu Naikar atrocity act section ಮೂರು ಬಾರ್ ಒಂದು ಆರ್ ಎಸ್ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದವರಿಗೆ ಅವಮಾನ, ಉದ್ದೇಶಪೂರ್ವಕವಾಗಿ ಅವಮಾನಿಸುವ ರೀತಿ ನಿಂದನೆ, ಬೆದರಿಕೆ ಹಾಗೂ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದವರಿಗೆ ಜಾತಿ ಹೆಸರಲ್ಲಿ ನಿಂದನೆ ಅಡಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಐಪಿಸಿ ನೂರ ಐವತ್ಮೂರು ಎ ಸೆಕ್ಷನ್ ಅಡಿ ಬೇರೆ ಜಾತಿಗೆ ಅಪಮಾನ ಮಾಡೋದು, ಪೂರ್ವಾಗ್ರಹ ಪೀಡಿತವಾಗಿ ಜಾತಿಯ ಬಗ್ಗೆ ದ್ವೇಷದ ಮಾತನಾಡುವುದು, ಐಪಿಸಿ ಸೆಕ್ಷನ್ ಐನೂರ ಒಂಬತ್ತರ ಅಡಿ ಮಹಿಳೆಯ ಗೌರವಕ್ಕೆ ಧಕ್ಕೆ ತರುವ ಹೇಳಿಕೆ ಆರೋಪ ಹಾಗೂ ಐಪಿಸಿ ಸೆಕ್ಷನ್ ಐನೂರ ನಾಲ್ಕು ಅಡಿ ಉದ್ದೇಶಪೂರ್ವಕವಾಗಿ ನಿಂದಿಸಿ ಸಾರ್ವಜನಿಕ ಅಶಾಂತಿಗೆ ಪ್ರಚೋದನೆ ಹಾಗೂ ಐಪಿಸಿ ಸೆಕ್ಷನ್ ನೂರ ಐವತ್ಮೂರರ ಅಡಿ ದಂಗೆ ಏಳುವಂತಹ ಹೇಳಿಕೆ ನೀಡೋದು ಅಂತ ಮುನಿರತ್ನ ವಿರುದ್ಧ ವೇಲು ನಾಯ್ಕರ್ ಎಫ್ಐಆರ್ ದಾಖಲಿಸಿದ್ದಾರೆ. ಇನ್ನು ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜು ಯಾವ್ಯಾವ ಸೆಕ್ಷನ್ಗಳಲ್ಲಿ ಮುನಿರತ್ನ ವಿರುದ್ಧ ದೂರು ದಾಖಲಿಸಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಐಪಿಸಿ ಸೆಕ್ಷನ್ ಐನೂರ ಆರರ ಅಡಿ ಕ್ರಿಮಿನಲ್ ಬೆದರಿಕೆ ಅಥವಾ ಜೀವ ಬೆದರಿಕೆ. ಇನ್ನು ಐಪಿಸಿ ಸೆಕ್ಷನ್ ಐನೂರ ನಾಲ್ಕರ ಅಡಿ ಉದ್ದೇಶಪೂರ್ವಕವಾಗಿ ನಿಂದಿಸಿ ಸಾರ್ವಜನಿಕ ಅಶಾಂತಿಗೆ ಪ್ರಚೋದನೆ. ಇನ್ನು ಐಪಿಸಿ ಸೆಕ್ಷನ್ ಮೂವತ್ತೇಳರ ಅಡಿ ಒಂದೇ ಉದ್ದೇಶದಲ್ಲಿ ಅನೇಕ ಅಪರಾಧ. ಐಪಿಸಿ ಸೆಕ್ಷನ್ ಮುನ್ನೂರ ಎಂಬತ್ತೈದರ ಅಡಿ ಸುಲಿಗೆ ಮಾಡುವ ಸಲುವಾಗಿ ಬೆದರಿಕೆ. ಇನ್ನು ಐಪಿಸಿ ಸೆಕ್ಷನ್ ನಾನೂರ ಇಪ್ಪತ್ತರ ಅಡಿ ವಂಚನೆ ಮಾಡೋದು ಹಾಗೂ ಐಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ಮೂರರ ಅಡಿ ಸ್ವತಃ ತಾನೇ ಘಾಸಿ ಮಾಡುವುದಕ್ಕೆ ಶಿಕ್ಷೆ. ಮದರ್ ಡಿವೈಸ್ ಸಂಗ್ರಹಿಸಲು ಮುಂದಾದ ಪೊಲೀಸರು. ಮುನಿರತ್ನ ಆಡಿಯೋ ಸ್ಯಾಂಪಲ್ ಎಫ್ಎಸ್ಎಲ್ಗೆ. ಜಾತಿ ನಿಂದನೆ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಈಗಾಗಲೇ ದೂರುದಾರರ ಬಳಿ ಆಡಿಯೋದ ಮದರ್ ಡಿವೈಸ್ ಕೇಳಿದ್ದಾರೆ. ಅದರಂತೆ ದೂರುದಾರರು ತಮ್ಮ ಬಳಿ ಇರೋ ಮದರ್ ಡಿವೈಸ್ ಅನ್ನ ತಲುಪಿಸಲಿದ್ದಾರೆ. ಮುನಿರತ್ನ ಆಡಿಯೋ ಸ್ಯಾಂಪಲ್ ಅನ್ನ ಕೂಡ ಪಡೆಯಲಿದ್ದಾರೆ. ಜೊತೆಗೆ ದೂರುದಾರ ಚೆಲುವರಾಜು ಆಡಿಯೋ ಸ್ಯಾಂಪಲ್ ಕೂಡ ಸಂಗ್ರಹಿಸಿದ್ದಾರೆ. ಧ್ವನಿ ಪರೀಕ್ಷೆಗಾಗಿ ಆಡಿಯೋ ಸ್ಯಾಂಪಲ್ ಅನ್ನ ಎಫ್ಎಸ್ಎಲ್ಗೆ ರವಾನಿಸಲಿದ್ದಾರೆ. ವೈರಲ್ ಆಡಿಯೋದಲ್ಲಿರುವ ಧ್ವನಿ ಯಾರದ್ದು, ಇಬ್ಬರ ಧ್ವನಿ ಮತ್ತು ಆಡಿಯೋ ಜೊತೆ ಹೋಲಿಕೆ ಮಾಡಿ ಎಫ್ಎಸ್ಎಲ್ ತಜ್ಞರು ವರದಿ ನೀಡಲಿದ್ದಾರೆ. Bureau report, T V nine.